ಮುಂಗಾರು ಸಿದ್ಧತೆ, ಬೆಳೆ ಪರಿಸ್ಥಿತಿ, ರಸಗೊಬ್ಬರ ದಾಸ್ತಾನು, ಕೆಆರ್ಎಸ್ನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಆರಂಭ ಹಾಗೂ ಕಾವೇರಿ ಆರತಿ ಅನುಷ್ಠಾನ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚೆಲುವರಾಯಸ್ವಾಮಿ ನೇತೃತ್ವದಲ್ಲಿ ಮಂಡ್ಯದಲ್ಲಿಂದು ರೈತರು ಜನಪ್ರತಿನಿಧಿಗಳ ಸಭೆ ನಡೆಯಿತು. ಈ ವೇಳೆ ಶಾಸಕರಾದ ರಮೇಶ್ ಬಂಡಿ ಸಿದ್ದನಗೌಡ, ದರ್ಶನ್ ಪುಟ್ಟಣ್ಣಯ್ಯ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಸ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಜಿಲ್ಲಾಧಿಕಾರಿ ಹೇಳಿದ್ರೆ ಕೇಳಬೇಕಾಗಿರೋದು ಸೂಕ್ತ, ಅಥವಾ ನಮ್ಮ ಎಂ ಡಿ ಹೇಳಿದ್ರೆ ಪಿ ಡಬ್ಲ್ಯೂ ಡಿ ಅವರು ಯಾರ ಪಿ ಡಬ್ಲ್ಯೂ ಡಿ ಇದ್ದಾರಾ? ಪಿ ಡಬ್ಲ್ಯೂ ಅವರು, ಜಿಲ್ಲಾ ಪಂಚಾಯತಿಯವರು. ಸೊ ಫ್ರೀಕ್ವೆಂಟ್ ಆಗಿ ಆ ಗ್ರ್ಯಾಂಟ್ ಇಲ್ಲ, ಈ ಗ್ರ್ಯಾಂಟ್ ಇಲ್ಲ ಅಂತ ಹೇಳಂಗಿಲ್ಲ. ಯಾವುದಾದ್ರೂ ರಸ್ತೆಗಳು ಸಂಪರ್ಕಕ್ಕೆ ತೊಂದರೆ ಆದಾಗ ನೀವು ಆ ಲೋಕಲ್ಲು
ಕೆಆರ್ಎಸ್ ಬೃಂದಾವನದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ಮಾಡುವ ಸಂಬಂಧ ಜಲಾಶಯದ ಕೆಳ ಪ್ರದೇಶದಲ್ಲಿ ನೆಲೆಸಿರುವ ರೈತರ ಅಭಿಪ್ರಾಯ ಪಡೆದಿಲ್ಲ, ಜನರ ಅಭಿಪ್ರಾಯವನ್ನು ಆಲಿಸುವಂತೆ ರೈತರು ಸಲಹೆ ನೀಡಿದರು.
ಬೇಡಿಕೆ ಇರೋದ್ರಿಂದ ಸರ್, ಬಟ್
ಡಾ ಕುಮಾರ, ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಹಾನಿಗೆ ಸಂಬಂಧಪಟ್ಟಂತೆ ಅನುದಾನ ಮೀಸಲಿರಿಸಲಾಗಿದೆ. ಮುಂಗಾರು ಬೆಳೆಗಳಿಗೆ ಬೇಕಾದ ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಮಾಡಲಾಗಿದೆ ಎಂದರು.
ನಮ್ಗೆ ಇರ್ತಕ್ಕಂಥ ಏನು ಗುರಿ ಇದೆ, ಆ ಗುರಿಗೆ ತಾವು ನಮಗೆ ತಮಗೆ ತೋರಿಸಿದ್ರೆ ಅದ್ರ ಟೋಟಲ್ ನಮಗೆ ಇರುವಂಥದ್ದು ಒಂದು ಲಕ್ಷ ತೊಂಬತ್ತಾರು ಸಾವಿರ ಹೆಕ್ಟೇರ್ ಇದೆ. ಅದರಲ್ಲಿ ಪೂರ್ವ ಮುಂಗಾರಿನಲ್ಲಿ ಆಗಿರ್ತಕ್ಕಂಥದ್ದು ನೆಕ್ಸ್ಟ್ ಜುಲೈನಲ್ಲಿ ನಮಗೆ ಎಲ್ಲ ಏನು ಬಿತ್ತನೆ ಪ್ರಾರಂಭವಾಗುವಂಥದ್ದು ಸರ್.
ಅವ್ರು ಅದಕ್ಕೆ
ಬಳಿಕ ಎನ್ ಚೆಲುವರಾಯಸ್ವಾಮಿ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಮಾಡಲು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಅವರೊಂದಿಗೆ ಮತ್ತೊಮ್ಮೆ ಸಭೆ ನಡೆಸಲಾಗುವುದು. ಸ್ಥಳೀಯ ಶಾಸಕರಿಗೂ ಈ ಬಗ್ಗೆ ಸೂಚಿಸಲಾಗಿದೆ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು.
ಸ್ಥಳೀಯವಾಗಿ ಪಂಚಾಯತಿ ಮೂರ್ನಾಲ್ಕು ಐದಾರು ಪಂಚಾಯತಿನಲ್ಲಿ ನಮ್ಮ ಶಾಸಕರು ಮಾತಾಡ್ಲಿಕ್ಕೆ ಹೇಳ್ತೀನಿ. ಅದಾದಮೇಲೆ ಪ್ರಮುಖವಾಗಿ ಜಿಲ್ಲಾ ಮಟ್ಟದ ರೈತರ ಹತ್ರನೂ ಮಾತಾಡ್ತೀನಿ. ನೋಡೋಣ, ಇವತ್ತು ಅಭಿಪ್ರಾಯ ಹೇಳಿದ್ದಾರೆ, ಇದೇ ಅಭಿಪ್ರಾಯ ನಾಳೆನೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಮಾತಾಡೋಣ.